ಕುದುರೆ ಫೋಟೋಸ್ ಆಲ್ಮೋಸ್ಟ್ ಸಾಕಷ್ಟು ಜನರ ಮನೇಲಿ 7 ಕುದುರೆಗಳು ಒಂದೇ ದಿಕ್ಕಿಗೆ ಓಡ್ತಾ ಇರುವಂಥ ಫೋಟೋಸ್ ನೋಡ್ತೀವಿ. ಸೊ ಇದೊಂದು ಕನ್ಫ್ಯೂಷನ್ ಯಾವಾಗಲೂ ಇದ್ದೇ ಇದೆ. Is it okay? If yes, ಯಾವ ದಿಕ್ಕಿಗೆ ಹಾಕಬೇಕು? ಆ್ಯಂಡ್ 7 ಕುದುರೆಗಳು ನಾವು ನೋಡೋದು ವೈಟ್ ಕಲರ್ಡ್ ಹಾರ್ಸಸ್, ವೈಟೇ ಇರಬೇಕಾ? What does it signify?
Okay, 7 number ಬಂದ್ಬಿಟ್ಟು ನಮ್ಮ ಶಾಸ್ತ್ರಗಳಲ್ಲಿ ಸಾಕಷ್ಟು ಸಿಗ್ನಿಫಿಕೆನ್ಸ್ ಇದೆ. ಸೊ ಅದಕ್ಕೋಸ್ಕರ ಈಗ 7 ಚಕ್ರಾಸ್ ಇರ್ಬೋದು, ಅಥವಾ ನೀವು ಸೂರ್ಯನ ರಥ ನೋಡಿದ್ರೆ ಅದಕ್ಕೂ ಕೂಡ 7 ಕುದುರೆಗಳಿದೆ ಅಲ್ವಾ? ಸೊ ಹಾಗಾಗಿ 7ಕ್ಕೆ ಬೇರೆ ಬೇರೆ ಸಿಂಬಲೈಸೇಷನ್ ಇದೆ. ಸ್ಪಿರಿಚುಲಿ ತುಂಬಾನೇ ವ್ಯಾಲ್ಯೂಡ್ ನಂಬರ್ ಕೂಡ ಅದು. ಸೊ ಹಾಗಾಗಿ 7 ಹಾರ್ಸಸ್ ಮನೆಯಲ್ಲಿ ಹಾಕೋದು ಖಂಡಿತ ಶುಭ. ಆ್ಯಂಡ್ ಇದ್ರ ಜೊತೆ ಇವಾಗ ಯಾವ ಕಲರ್ ಹಾಕಬೇಕು, ಏನು ಹಾಕಬೇಕು ಅನ್ನೋದಕ್ಕೆಲ್ಲ ಸಾಕಷ್ಟು ಬೇರೆ ಬೇರೆ ಥರ ರೀಸನ್ಸ್ ಇದೆ. ಇನ್ ಕೇಸ್ ನೀವು ಉತ್ತರ ದಿಕ್ಕಲ್ಲಿ ಹಾಕ್ತಾ ಇದ್ದೀರಾ ಅಂದರೆ ಬ್ಲೂ ಬ್ಯಾಕ್ಗ್ರೌಂಡ್ ಇರೋದು ಹಾಕಿ ಅಂತ ಹೇಳ್ತೀವಿ. ಅದೇ ನೀವು ದಕ್ಷಿಣ ದಿಕ್ಕಲ್ಲಿ ಹಾಕ್ತಾ ಇದ್ದೀರಾ ಅಂದರೆ ರೆಡ್ ಬ್ಯಾಕ್ಗ್ರೌಂಡ್ ಇರೋದನ್ನ ಹಾಕಿ ಅಂತ ಹೇಳ್ತೀವಿ. ಯಾವ ಝೋನ್ಗೆ ಏನು ಹಾಕಬೇಕು ಅದೇ ಥರನೇ ಹಾಕಬೇಕು. ಆ್ಯಂಡ್ ಇದನ್ನು ಯಾವ ರೀತಿ ಇರಬೇಕು ಇದರಲ್ಲಿ ಅಂದರೆ ಆ ಕುದುರೆಗಳಿಗೆ ಲಗಾಮ್ ಹಾಕಿರಬಾರ್ದು. ಓಕೆ, ಫ್ರೀಯಾಗಿ ಬಿಟ್ಟಿರಬೇಕು, ಅದು ಓಡ್ತಾ ಇರಬೇಕು. ಸೊ ಆ ರೀತಿ. ಆಮೇಲೆ ಕುದುರೆಗಳು ಬೇರೆ ಬೇರೆ ಡೈರೆಕ್ಷನಲ್ಲಿ ಹೋಗಬಾರ್ದು, ಎಲ್ಲ ಕುದುರೆ ಒಂದೇ ಡೈರೆಕ್ಷನಲ್ಲಿ ಹೋಗಬೇಕು. ಇದು ಇನ್ನೊಂದು ಏನು ತೋರಿಸುತ್ತೆ ಅಂದರೆ ಟೀಮ್ ಎಫರ್ಟ್ಸ್ನ ಕೂಡ ತೋರಿಸುತ್ತೆ ಇದು. ಸೊ ಹಾಗಾಗಿ ಕುದುರೆಗಳನ್ನ ನೀವು ಮನೆಯಲ್ಲಿ ಹಾಕ್ಬೋದು. ಇನ್ ಕೇಸ್ ನೀವೆಲ್ಲೋ ಜಾಬ್ ಮಾಡ್ತಾ ಇದ್ದೀರಾ ಅಥವಾ ಯಾರಿಗೋ ಬೇರೆಯವ್ರಿಗೆ ವರ್ಕ್ ಮಾಡ್ತಿದ್ದೀರಾ, ನೀವು ಖಂಡಿತ ಈ 7 ಹಾರ್ಸಸ್ನ ನೀವು ಮನೆಯಲ್ಲಿ ಹಾಕೋಬೋದು. ಇನ್ ಕೇಸ್ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮದೇ ಬಿಸ್ನೆಸ್ ನಡೆಸ್ತಾ ಇದ್ದೀರಾ ಅಂದರೆ 7 ಹಾರ್ಸಸ್ ಬೇಡ, ನೀವು ಅವಾಗ ಸಿಂಗಲ್ ಹಾರ್ಸ್ನ ಹಾಕಬೇಕಾಗತ್ತೆ. ಯಾವಾಗಲೂ ಹಾರ್ಸ್ ಓಡ್ತಾ ಇರೋ ಥರ ಇರಬೇಕು. ಆ್ಯಂಡ್ ಯಾವ ರೀತಿ ಅಂದರೆ ಮನೆ ಆಚೆಯಿಂದ ನಿಮ್ಮ ಮನೆ ಒಳಗಡೆ ಬರ್ತಾ ಇರೋ ಥರ ಹಾಕಬೇಕು. ಆ್ಯಂಡ್ ಅದೇ ಕೆಲವೊಂದು ರೀಸನ್ಸ್ಗೂ ಕೂಡ ನಾವು ಕುದುರೆಯ ಫೋಟೋವನ್ನು ಹಾಕೋದಿರತ್ತೆ. ಈಗ ಸಪೋಸ್ ನಿಮ್ಮ ಮನೇಲಿ ಯಾರೋ ತುಂಬ ಲೇಸಿ ಇದ್ದಾರೆ, ಹೇಳಿದ ಕೆಲಸ ಮಾಡೋದೇ ಇಲ್ಲ, ಎಷ್ಟು ಹೇಳಿದ್ರು ಇಂಪಾರ್ಟೆಂಟ್ ಕೆಲಸ ಇದ್ರು ಅಥವಾ ಟೈಮ್ ಆಗೋಗ್ತಾ ಇರುತ್ತೆ ಅಂದರೂ ಬೆಳಗ್ಗೆ ಬೆಳಗ್ಗೆ ಎದ್ದು ರೆಡಿ ಆಗೋದಿಲ್ಲ. ಸೊ ಈ ಥರ ಎಲ್ಲ ಇರಬೇಕಾದ್ರೆ ನೀವು ಕುದುರೆಯ ಫೋಟೋವನ್ನು ಹಾಕ್ಬೋದು. ಒಂಟಿ ಕುದುರೆ ಬೇಕಾದರೂ ಹಾಕ್ಬೋದು, ನೀವು 7 ಕುದುರೆಗಳನ್ನು ಬೇಕಾದರೂ ಹಾಕ್ಬೋದು.
ಆ್ಯಂಡ್ ಈ ಕುದುರೆನಲ್ಲೂ 2 ಬಣ್ಣಗಳದ್ದು ಫೋಟೋಸ್ ನಾವು ನೋಡ್ತೀವಿ, ಒಂದು ವೈಟ್ ಹಾರ್ಸಸ್ ಮತ್ತೊಂದು ಬ್ರೌನ್ ಇದು
ಹಾರ್ಸಸ್. ವೈಟ್ ಅಂಡ್ ಬ್ರೌನ್ ಯಾವ್ದು ಬೇಕಾದ್ರೂ ಹಾಕ್ಬೋದು, ಬ್ಲ್ಯಾಕ್ ಮಾತ್ರ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ.
ಓಕೆ.
ಸೊ ಯಾವ ಕುದುರೆನ ಯಾವ್ದಕ್ಕೆ ಬಳಸ್ತಾರೆ ಅಂತ ಹೇಳುವಂಥದ್ದು. ಈಗ ಶ್ವೇತ ಅಶ್ವಗಳು ಬಂದು ದೇವತಾ ಕಾರ್ಯಗಳಿಗೆ ಬಳಸುವಂಥದ್ದು ಅಥವಾ ದೇವರ ವಾಹನಗಳು ಕೂಡ ಆಗಿರುತ್ತೆ. ಹಾಗಾಗಿ ಅದು ನಮಗೆ ಪ್ರಾಸ್ಪೆರಿಟಿ ತಂದ್ಕೊಡುತ್ತೆ ಅಂತ ಹೇಳುವಂಥದ್ದು. ಇನ್ನು ಬ್ರೌನ್ ಬಂದು ಮಾನವರ ಸಮಾನ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ನಾವು ಆಸ್ ಅ ಹ್ಯೂಮನ್ಸ್ ನಮಗೆ ಅದು ಖಂಡಿತ ಸೂಟ್ ಆಗುತ್ತೆ. ಸೊ ಬ್ರೌನ್ ಕೂಡ ನೀವು ಯೂಸ್ ಮಾಡ್ಬೋದು. ಬ್ಲ್ಯಾಕ್ ಏನಕ್ಕೆ ಬೇಡ ಅಂತ ಹೇಳ್ತೀವಿ ಅಂದರೆ ಅದರಲ್ಲಿ ದೇವರ ಎಲಿಮೆಂಟ್ ಇರೋದಿಲ್ಲ, ಪಾಸಿಟಿವಿಟಿ ಇರೋದಿಲ್ಲ. ಅದನ್ನ ಬೇರೆಯವರು ರಾಕ್ಷಸ ತತ್ವದವ್ರು ಜಾಸ್ತಿ ಯೂಸ್ ಮಾಡ್ತಾರೆ, ಕ್ಷತ್ರಿಯರು ಜಾಸ್ತಿ ಯೂಸ್ ಮಾಡ್ತಾ ಇದ್ರು ಮುಂಚೆ. ಕಪ್ಪು ಕುದುರೆಗಳನ್ನ ಯುದ್ಧಕ್ಕೆ ಜಾಸ್ತಿ ಯೂಸ್ ಮಾಡ್ತಾರೆ, ತುಂಬಾ ಸ್ಟ್ರಾಂಗ್ ಇರುತ್ತೆ, ಫಿಯರ್ಸ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಫಿಯರ್ಸ್ನೆಸ್ ನಮ್ಮ ಮನೆಗಳಲ್ಲಿ ಬೇಕಾಗಲ್ಲ.